Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ ಹಾಕಂಗಿಲ್ಲ, because Amarjyothi school ನನಗೆ ನಾನು ಬಂದಾಗಿಂದ ಸುಮಾರು ವರ್ಷಗಳಿಂದ ಒಂದು ಅವಿನಾಭಾವ ಸಂಬಂಧ ಇದೆ. ಸ್ಕೂಲ್ಗೂ ನನಗೂ ಒಂದು ನಿಕಟ ಸಂಬಂಧ ಇದೆ. ಎಲ್ಲೋ ಒಂದು ಕಡೆ ನಾನು ಬರಬೇಕಾದ್ರೆ ಹೇಳಿ ಬಂದೆ, ಅದು ನಮ್ಮ ಸ್ಕೂಲ್ ನಾವೇನು ಹೋಗ್ಬೇಕಂತ ಕೇಳಿದೆ ಲೀಡರ್ಸ್ನ. ಅವರು ಖಂಡಿತವಾಗ್ಲೂ ನಮ್ಗೆ ಬೆಂಬಲ ಕೊಡ್ತಾರೆ, ಅವ್ರ ಪೋಷಕರು ಕೊಟ್ಟಿದ್ದಾರೆ. ಯಥೇಚ್ಛವಾಗಿ ಒಂದು ಲಕ್ಷ ಓಟ್ ಬರಬೇಕಾದ್ರೆ ನನಗೆ ಹೆಲ್ಪ್ ಮಾಡಿರ್ತಕ್ಕಂಥ ಸ್ಕೂಲ್ ಯಾವ್ದು ಇದ್ದರೆ ಇದು ಸ್ಕೂಲು ಮತ್ತು ಪೇರೆಂಟ್ಸು ಮತ್ತು ಟೀಚರ್ಸು ನಮಗೆ ಸಂಬಂಧ ಇದೆ ಅಂತ. ಇನ್ನೊಂದು ಖುಷಿ ವಿಚಾರ ಏನಂತಂದರೆ, ಎಲ್ಲ ಕಡೆ ಓಟ್ ಕೇಳ್ಕೊಂಬರ್ತಾ ಇದ್ದಿದ್ದು ಐದು ಆರು ಏಳು ಎಂಟು ಓಟ್ ಇತ್ತು. ಈ ಇಲ್ಲೊಂದು ಕಡೆ ಬಲ್ಕ್ ಓಟ್ ಸಿಕ್ಕೋಯ್ತು, ನಲವತ್ನಾಲ್ಕು ಓಟ್ ಇಲ್ಲೇ ಒಂದು ಕಡೆ ಇದ್ದಾವೆ. ನಾವು ನಲವತ್ತೇಳು ಓಟು, ಮೂರು ಓಟಿನೂ ಜಾಸ್ತಿ ಇದೆ ಈಗ. ತುಂಬ ಖುಷಿ ಆಯಿತು. ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಿರ್ದೇಶಕರು, ಕೋಚ್ಮೋಹನ್ ನಿರ್ದೇಶಕರು, ನಮ್ಮ ಅಧ್ಯಕ್ಷರು, ನನ್ನ ಹಿತೈಷಿಗಳು, ನಮಗೆ ಅವ್ರಿಗೆ ಒಂದು ಸಂಬಂಧನೇ ಬೇರೆ ಇರ್ತಕ್ಕಂಥ ಸಂಬಂಧ ಇವರು. ಸೊ ನಮ್ಮ ಕಾಡೇಪಲ್ಲಿ ನಾಗರಾಜನವರು ಅಂತಂದರೆ ನಮಗೆ ನಿಮ್ಗೆ ಹೇಳಂಗಿಲ್ಲ. ಸೊ ಹಾಗೆ ವೇದಿಕೆ ಮೇಲೆ ಹಾಸನಾಗಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರುಗಳು ಇದರ ಸೇರಿದರೆ, ವಾಸಣ್ಣವರು, ರಘುಣ್ಣವರು ಎಲ್ಲ ನಾವು ಸೇರಿ ಇವತ್ತು ಮತಯಾಚನೆ ಮಾಡೋಕ್ಕೆ ತಮ್ಮ ಹತ್ರ ಬಂದಿದ್ದೀವಿ. ಸೊ ದಯವಿಟ್ಟು ಏನಂತಂದರೆ ನಮ್ಮ ಮತ್ತು ಒಂದು ಏನು ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ವೈ ಎ ನಾರಾಯಣಸ್ವಾಮಿಯವರು ನಮ್ಮೆಲ್ಲರಿಗೂ ಚಿರಪರಿಚಿತಕ್ಕಂಥ ವ್ಯಕ್ತಿಗಳು. ಇವತ್ತು ನಮ್ಮ ಪಕ್ಷದಿಂದ ಯಾವುದೇ ಅಭ್ಯರ್ಥಿ ಹಾಕಿಲ್ಲ, ಎರಡು ಸ ಪಕ್ಷದ ಅಭ್ಯರ್ಥಿ ಒಂದೇ ಅಭ್ಯರ್ಥಿ ಆಗಿರೋದ್ರಿಂದ ವೈ ಎ ನಾರಾಯಣಸ್ವಾಮಿ ಅವರಿಗೆ ಮತಯಾಚನೆ ಮಾಡಲಿಕ್ಕೆ ನಮ್ಮ ಪಕ್ಷದ ಒಂದು ವತಿಯಿಂದ ನಾವು ಬಂದಿದ್ದೀವಿ. ಸೊ ಇದು ಯಾಕಂದರೆ ನಮಗೂ ಇದು ಒಂಥರ ಪ್ರಸ್ತುತ ವಿಷಯ ಆಗಿದೆ. ಸೊ ಅದರಿಂದ ಸೊ ದಯವಿಟ್ಟು ನಮ್ಮಲ್ಲಿರ್ತಕ್ಕಂಥ ವ್ಯಕ್ತಿನ ವೈ ಎ ನಾರಾಯಣಸ್ವಾಮಿನ, ಈಗಾಗಲೇ ಅವರು ಅನುಭವ ಇರ್ತಕ್ಕಂಥ ವ್ಯಕ್ತಿ. ಈಗ congress ಕ್ಯಾಂಡಿಡೇಟ್ಗೆ ಹೋಲಿಕೆ ಮಾಡಿದಾಗ ಈ ವ್ಯಕ್ತಿ ಅನುಭವ ಇರ್ತಕ್ಕಂಥ ವ್ಯಕ್ತಿ. ಈಗ ನಾನು ಸಾಕಷ್ಟು ಸ್ಕೂಲ್ಗೆ ಹೋಗಿ ಬಂದಾಗ ಅವ್ರ ಸ್ಕೂಲ್ಸಲ್ಲಿ ಫಿಲ್ಟರ್ಸು ಎಲ್ಲ ಹಾಕಿದ್ದಾರೆ, ಫಿಲ್ಟರ್ಸು ಮತ್ತು ಮೇಲೆ ಗೋಡೆಗಳು, ಟಾಯ್ಲೆಟ್ಸ್ ಎಲ್ಲ ಕಟ್ಸಿದ್ದಾರೆ. ಅವರು ಅವ್ರ ಫೋಟೋ ಹಾಕಿದ್ರು. ನಾನು ಕೇಳಿದೆ ಏನಕ್ಕೆ ಹಾಕಿದ್ರೆ ಅಂತ ಕೇಳಿದೆ. ಈಗಾಗಲೇ ಅವ್ರು ನಮ್ಗೆ ಕೊಡುಗೆ ಕೊಟ್ಟಿದ್ದಾರೆ ಅಂತ. ಈಗ ನಮ್ಮ ವ್ಯಕ್ತಿನ ನಮ್ಮ ಸ್ಕೂಲ್ಗೆ ಕರ್ಕೊಂಬಂದು ನಮ್ಗೆ ಏನು ಬೇಕೋ ನಾವು ಮಾಡಿಸ್ಕೊಳ್ತಕ್ಕಂಥ ಒಂದು ಶಕ್ತಿ ನಮಗಿರ್ತದೆ. ಸೊ ನಮ್ಮ ಲೋಕಲ್ ವ್ಯಕ್ತಿ. ಸೊ ಅದರಿಂದ ದಯವಿಟ್ಟು ಎಲ್ಲ ತಾವು ಪ್ರಜ್ಞಾವಂತ ಮತ ಬಾಂಧವರು, ತಮಗೆಲ್ಲ ಗೊತ್ತಿದೆ ಯಾರಿಗೆ ಹಾಕಬೇಕು ಯಾರು ಬಿಡಬೇಕಂತ ಈಗಾಗಲೇ ಡಿಸೈಡ್ ಆಗಿರ್ತೀರಿ. ಸೊ ದಯವಿಟ್ಟು ಒಂದು ಅಭಿವೃದ್ಧಿಗೋಸ್ಕರ, ಒಂದು ನಮ್ಮ ನಿಮ್ಮ ಕ್ಷೇತ್ರದ ಒಂದು ಅಭಿವೃದ್ಧಿಗೋಸ್ಕರ ನಮ್ಮ ಕೂಗು ಏನಾದರೂ ನಮ್ಮ ಸಮಸ್ಯೆಗಳೇನಾದರೂ ಬಗೆಹರಿಸ್ಬೇಕಾದ್ರೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಜೊತೆ ಹೋದರೆ ಚೆನ್ನಾಗಿರ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ದಯವಿಟ್ಟು ವೈ ಎ ನಾರಾಯಣಸ್ವಾಮಿ ಅವರಿಗೆ ಒಂದು ಓಟ್ ಮುಖಾಂತರವಾಗಿ ನಮ್ಮ KOLAR ಜಿಲ್ಲೆಯ ಅವರು ಆರ ನಮ್ಮ ಶ್ರೀನಿವಾಸಪುರ ತಾಲೂಕರಾಗಿದ್ದಾರೆ. ಸೊ ಅದರಿಂದ ಅವರಿಗೆ ಓಟ್ ಕೊಡೋ ಮುಖಾಂತರವಾಗಿ ಜಯಶೀಲರಾಗಿ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ, ಆ ಒಂದು ಭರವಸೆ ಇದೆ. ಅದಕ್ಕಿಂತ ಹೆಚ್ಚಾಗಿ the world biggest word hope ಇದೆ. ನೀವು ಖಂಡಿತವಾಗ್ಲೂ ಮಾಡೇ ಮಾಡ್ತೀರಿ ಅನ್ನೋ ಹೋಪ್ ನನಗಿದೆ. ಸೊ ಜಯಶೀಲರಾಗಿ ಮಾಡ್ಕೊಡ್ತೀರಾ ಅಂತ ಹೇಳ್ತಾ ಇವತ್ತು ಸರ್ ಮುಖಾಂತರವಾಗಿ ತಮ್ಮ ಹತ್ರ ಬಂದು ಮತಯಾಚನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲೋ ಮೂರನೇ ತಾರೀಕು ಸೀರಿಯಲ್ ನಂಬರ್ ಒಂದು ಒಂದು ಹಾಕೋ ಮುಖಾಂತರವಾಗಿ, ಅಡ್ಡ ಹಾಕಿದ್ರೆ ಅದು ಏನಾಗುತ್ತೆ, ಇನ್ವ್ಯಾಲಿಡ್ ಆಗುತ್ತೆ. ಇದು ಹಾಕ್ಬಾರ್ದಂತೆ, ಏನು ರೈಟು ಹಾಕ್ಬಾರ್ದಂತೆ, ಒನ್ ಹಾಕೋ ಮುಖಾಂತರವಾಗಿ ಅದನ್ನು ಮಾಡಬೇಕಾಗುತ್ತೆ. ಅವತ್ತು ನಾನು ಕೂಡ ಆ, ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ, ನೀವು ಬರೋದನ್ನ ವೆಯ್ಟ್ ಮಾಡ್ತಾ ಇರ್ತೀನಿ, ನಿಮಗೆಲ್ಲ ವಿಶ್ ಮಾಡ್ತೀನಿ. ನಾನು ಕಾಯ್ತಾ ಇರ್ತೀನಿ ಎಲ್ಲಿ ಪೋಲಿಂಗ್ ಬೂತ್ ಹತ್ರ. ದಯವಿಟ್ಟು ಬಂದು ಮತ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. Thank you. ನಾನು ಸೊ ನನ್ನ ಎಲೆಕ್ಷನ್ ಕೂಡ ಬಂದು ಓಟ್ ಕೇಳಿಲ್ಲ, ಕೇಳಿದ್ನ ಇಲ್ಲವಲ್ಲ, ಅದಲ್ವಾ?
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.